ಹರಿಯುತ್ತಿರುವಂತಹ ನದಿಯಲ್ಲಿ ಅದರ ಆಚೆಯ ಈಚೆಯ ಉಭಯ ಭಾಗಗಳಲ್ಲಿ ನೆತ್ತರ ಕೋಡಿಯನ್ನು ಅಂತ ಕಟುಕ ಹೇಗಿರಬಹುದು ಎನ್ನುವ ಹಾಗೆ ಬಂದು ಕಂಡ್ರೆ ನನ್ನ ನಿರೀಕ್ಷೆಯೇ ಸುಳ್ಳಾಗುತ್ತಾ ಸುಳ್ಳಾಗುತ್ತಾ ಉಂಟು ಮಾದೆಯೇ ಮೈ ನಿಂತ ಹಾಗೆ ಉಭಯ ಮಕ್ಕಳು ಚಲುವಿಕೆಯಿಂದ ಇದ್ದಾರೆ ಸೂರ್ಯ ಚಂದ್ರರ ರೂಪವನ್ನು ಅಂತು ಮಕ್ಕಳ ರೂಪದಿಂದ ಬಂದರೂ ಹಾಗೆ ಭಾಸವಾಗುತ್ತಾ ಉಂಟು ಗುರುಗಳಾದ ವಿಶ್ವಾಮಿತ್ರರ ಜೊತೆಗೂಡಿ ಯಜ್ಞ ಸಂರಕ್ಷಣೆಗಾಗಿ ಹೋಗುವ ಕಾಲಕ್ಕೆ ಕಂಪನಾದಂತಹ ಲಕ್ಷ್ಮಣನು ನಾನು ಒಂದು ಸರೋವರದಲ್ಲಿ ಇಣುಕಿ ನಮ್ಮ ಮುಖವನ್ನು ಕಂಡುಕೊಂಡಾಗ ಹೇಗೆ ಕುಂಗಡಿಸಿದ್ದೇವೋ ಅದೇ ಬಗೆ ರಾಮನೇ ಈ ಮಕ್ಕಳಾಗಿ ಕಾಣತಾ ಇದ್ದೆ ಈ ಮಕ್ಕಳಲ್ಲಿ ರಾಮನನ್ನು ಕಾಣತಾ ಹಿಂದೆ ಸರಿಯುತ್ತ ಕೊಲುವ ಕಾರ್ಯಕ್ಕೆ ಬಂದೆ ಚಲವು ಸರಿಯಿತು ಹಿಂದೆ ಯುದ್ಧಕ್ಕೆ ಸಿದ್ಧನಾಗಿ ನಿಂತ ರಾಮ ಅಡಿಯನ್ನು ಹಿಂದಿಟ್ಟಂತ ಪ್ರಕರಣವೇ ಕಾಣಿಸುವುದಿಲ್ಲ ಕರಾಸುರನ ವಧೆಯಲ್ಲಿ ಒಂದು ಕ್ಷಣ ಆಗಿ ಹೋಗಿತ್ತು ಅದಕ್ಕೆ ಪಕ್ಷಿ ನಾಟಕವಾಗಿ ವಿದ್ವಾಂಸರು ವಿಶಿಷ್ಟ ದೃಷ್ಟಿಕೋನವನ್ನು ಕಲ್ಪಿಸಿಕೊಟ್ಟವರಿದ್ದಾರೆ ಆದರೆ ಈ ಕಾಲಕ್ಕೆ ಅದಲ್ಲ ನನ್ನಲ್ಲಿ ಹೊಲವನ್ನು ತಲೆದೋರುತ್ತಾ ಉಂಟು ತೋಳಿನಲ್ಲಿ ಉತ್ತರಿಸಬೇಕು ಎನ್ನುವ ಹಾಗೆ ಹೊರಟಂತ ನನಗೆ ತೋಳಿಗೆ ಕೆಲಸ ಅಲ್ಲ ಉಭಯ ತೋಳುಗಳ ನಡುವೆ ಇರುವಂತಹ ಮನಸ್ಸಿಗೆ ಕೆಲಸವಾಗುತ್ತಾ ಉಂಟು ನನ್ನ ಈಗೊಂದು ಭಾವದಲ್ಲಿ ವಿಫಲತೆಯಾಗಿ ಭಾವ ಪ್ರಚೋದನೆಯಾಗುತ್ತದೆ ಎಂತಾದ್ರೆ ಈ ಮಕ್ಕಳೆಲ್ಲ ನೋಡೋಣ ನೋಡೋಣ ನಿರೀಕ್ಷೆ